ಆತ್ಮೀಯರೇ, ನಾನು doddabasappa b. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಎಡ್ಡಿ ಕರೆಂಟ್ ಎಂಬ ಪ್ರಯೋಗವನ್ನ ಮಾಡೋಣ. ನಾನಿಲ್ಲಿ ಒಂದು ಪಿ ವಿ ಸಿ ಪೈಪನ್ನು ತೆಗೆದುಕೊಂಡಿದ್ದೇನೆ, ಒಂದು ಅಲ್ಯೂಮಿನಿಯಂ ಪೈಪನ್ನು ತೆಗೆದುಕೊಂಡಿದ್ದೇನೆ, ಒಂದು ತಾಮ್ರದ ಪೈಪನ್ನು ತೆಗೆದುಕೊಂಡಿದ್ದೇನೆ, ಒಂದು ನಟ್ಟನ್ನ, ಕಬ್ಬಿಣದ ಒಂದು ನಟ್ಟನ್ನ ತೆಗೆದುಕೊಂಡಿದ್ದೇನೆ ಹಾಗೂ ನಿಯೋಡೈಮಿಯಂ ಮ್ಯಾಗ್ನೆಟ್ ಅನ್ನ ತೆಗೆದುಕೊಂಡಿದ್ದೇನೆ. ಓಕೆ, ಈ ಮೂರು ವಸ್ತುಗಳು P V C pipe, aluminium pipe ಹಾಗೂ ತಾಮ್ರದ ಪೈಪ್, ಇವು ಮೂರು ಏನು ಅಕಾಂತೀಯ ವಸ್ತುಗಳು. ಅಕಾಂತೀಯ ವಸ್ತುಗಳು ಅಂದ್ರೆ ಆಯಸ್ಕಾಂತದಿಂದ ಆಕರ್ಷಿತ ಆಗುವುದಿಲ್ಲ. ಓಕೆ, ಆಯಸ್ಕಾಂತದಿಂದ ಇವುಗಳು ಆಕರ್ಷಿತ ಆಗುವುದಿಲ್ಲ. ಸೊ ಇವುಗಳನ್ನ ನಾವೇನಂತೀವಿ? ಅಕಾಂತೀಯ ವಸ್ತುಗಳು ಅಂತ ಕರಿತೀವಿ. ಓಕೆ, ಆಮೇಲೆ ಇವುಗಳಲ್ಲಿ ಪಿ ವಿ ಸಿ ಪೈಪ್ ಇದು ವಿದ್ಯುತ್ತಿನ ಅವಾಹಕ, ಅಲ್ಯೂಮಿನಿಯಂ ಹಾಗೂ ತಾಮ್ರ ಇವು ವಿದ್ಯುತ್ತಿನ ಉತ್ತಮ ವಾಹಕಗಳು. ಅದರಲ್ಲೂ ತಾಮ್ರದ ವಿದ್ಯುತ್ತಿನ ವಾಹಕತ್ವವು ಅಲ್ಯೂಮಿನಿಯಮಿನ ವಿದ್ಯುತ್ತಿನ ವಾಹಕತ್ವಕ್ಕಿಂತ ಹೆಚ್ಚಾಗಿದೆ. ಅಂದ್ರೆ ತಾಮ್ರದ ವಿದ್ಯುತ್ತಿನ ವಾಹಕತ್ವ ಅಲ್ಯೂಮಿನಿಯಮಿನ ವಿದ್ಯುತ್ ವಾಹಕ ವಾಹಕತ್ವಕ್ಕಿಂತ ಜಾಸ್ತಿ ಇದೆ. ಓಕೆ, ಈಗ ಮೊದಲಿಗೆ ನಾನು ಈ ಪಿ ವಿ ಸಿ ಪೈಪ್ನಲ್ಲಿ ಈ ಕಬ್ಬಿಣದ ನಟ್ಟನ್ನ ಹಾಕ್ತೇನೆ. ಇಮಿಡಿಯೇಟ್ ಆಗಿ ತಕ್ಷಣ ಇದು ಕೆಳಗಡೆ ಬಂದು ಬೀಳುತ್ತದ. ಓಕೆ, ಅದೇ ರೀತಿ ನಾನೀಗ ಈ ನಿಯೋಡೈಮಿಯಂ ಮ್ಯಾಗ್ನೆಟ್ ಅನ್ನ ಈ ಪಿ ವಿ ಸಿ ಕೊಳವೆಯಲ್ಲಿ ಹಾಕ್ತೀನಿ. ಇಲ್ಲಿಯೂ ಸಹಿತ ತಕ್ಷಣವಾಗಿ ಈ ನಿಯೋಡೈಮಿಯಂ ಮ್ಯಾಗ್ನೆಟ್ ಕೆಳಗಡೆ ಬೀಳುವುದನ್ನು ತಾವು ಗಮನಿಸಿ. ಓಕೆ, ಇನ್ನೊಂದ್ಸಲ ನೋಡ್ರಿ. ಓಕೆ, ಈಗ ಈ ಅಲ್ಯೂಮಿನಿಯಂ ಪೈಪ್ನಲ್ಲಿ ನಾನು ಈ ನಟ್ಟನ್ನ ಹಾಕ್ತೇನೆ, ಕಬ್ಬಿಣದ ನಟ್ಟನ್ನ ಹಾಕ್ತೇನೆ. ಇದು ಸಹಿತ ವೇಗವಾಗಿ ತಳವನ್ನ ಸೇರುತ್ತಾ ನೋಡ್ರಿ. ಓಕೆ, ಇನ್ನೊಂದ್ಸಲ ಹಾಕ್ತೀನಿ ನೋಡ್ರಿ. ನಟ್ ಅಲ್ಯೂಮಿನಿಯಂ ಕೊಳವೆಯಲ್ಲಿ ವೇಗವಾಗಿ ತಳವನ್ನ ಸೇರ್ತದ. ಓಕೆ, ಈಗ ನಿಯೋಡೈಮಿಯಂ ಮ್ಯಾಗ್ನೆಟ್ ಅನ್ನ ಈ ಒಂದು ಅಲ್ಯೂಮಿನಿಯಮಿನ ಕೊಳವೆಯಲ್ಲಿ ನಾನು ಹಾಕ್ತೀನಿ. ನಿಧಾನವಾಗಿ ಚಲಿಸುವುದನ್ನ ಗಮನಿಸಿ ಸ್ನೇಹಿತರೆ. ಓಕೆ, ತಕ್ಷಣ ಈ ಮ್ಯಾಗ್ನೆಟ್ ಬೀಳಿಲ್ಲ, ಆ ಕಬ್ಬಿಣದ ನಟ್ಟಿನ ಹಾಗೆ ನಿಧಾನವಾಗಿ ಚಲಿಸುತ್ತಾ ತಳವನ್ನ ಸೇರುವುದನ್ನ ಗಮನಿಸಿ. ಓಕೆ, ಈಗ ಇದೇ ಕಬ್ಬಿಣದ ನಟ್ಟನ್ನ ನಾನು ಈ ಒಂದು ತಾಮ್ರದ ಕೊಳವೆಯಲ್ಲಿ ಹಾಕ್ತೇನೆ. ಇಲ್ಲೂ ಸಹಿತ ಈ ಕಬ್ಬಿಣದ ನಟ್ಟು ವೇಗವಾಗಿ ಕೆಳಗಡೆ ಬೀಳುವುದನ್ನ ಗಮನಿಸಿ. ಓಕೆ, ರೈಟ್. ಈಗ ಇದೇ ತಾಮ್ರದ ಕೊಳವೆಯಲ್ಲಿ ನಾನು ನಿಯೋಡೈಮಿಯಂ ಮ್ಯಾಗ್ನೆಟ್ ಅನ್ನ ಹಾಕ್ತೀನಿ. ಇಲ್ಲಿ ಬಹಳಷ್ಟು ನಿಧಾನವಾಗಿ ಈ ಮ್ಯಾಗ್ನೆಟ್ ಚಲಿಸಿ ತಳವನ್ನ ಸೇರ್ತದ, ಗಮನಿಸಿ ಸ್ನೇಹಿತರೆ. ಓಕೆ, ಇನ್ನೊಂದ್ಸಲ ಹಾಕ್ತೀನಿ ನೋಡ್ರಿ. ಓಕೆ, ಅದೇ ಈ ನಟ್ಟನ್ನ ಹಾಕಿದಾಗ ಇಮಿಡಿಯೇಟ್ ಆಗಿ ತಳವನ್ನ ಸೇರುತ್ತ. ಈ ನಿಯೋಡೈಮಿಯಂ ಮ್ಯಾಗ್ನೆಟ್ ಅನ್ನ ನಾವು ಹಾಕಿದ್ವಿ ಅಂತಂದ್ರೆ ನಿಧಾನವಾಗಿ ಅದು ತಳವನ್ನ ಸೇರುತ್ತ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಇದರ ಹಿಂದಿರ್ತಕ್ಕಂತಹ ಕಾರಣವನ್ನ ನಾವು ನೋಡೋಣ, ವೈಜ್ಞಾನಿಕ ಹಿನ್ನೆಲೆಯನ್ನ ನಾವು ತಿಳಿಯೋಣ. ಆಮೇಲೆ ಈ ಮೂರೂ ಕೊಳವೆಗಳ ವ್ಯಾಸ ಒಂದೇ ರೀತಿ ಅದ, ಸೇಮ್ ಅದ. ಒಂದು ದೊಡ್ಡದು ಒಂದು ಸಣ್ಣದು ಹಿಂಗ್ ತಗೊಂಡಿಲ್ಲ ನಾನು. ಆಮೇಲೆ ಇವುಗಳ ಉದ್ದ ಸಹಿತ ಒಂದೇ ರೀತಿ ಅದ, ಒಂದೇ ಅಳತೆಯ ಉದ್ದ ಮತ್ತು ವ್ಯಾಸವಿರತಕ್ಕಂಥ ಕೊಳವೆಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಎಸ್, ನೀವು ಗಮನಿಸಿದಂಗ ಈ ಅಲ್ಯೂಮಿನಿಯಂ ಮತ್ತು ತಾಮ್ರದ ಕೊಳವೆಯಲ್ಲಿ ಕಾಂತದ ಚಲನೆ ನಿಧಾನಗೊಂಡಿತು. ಕಾಂತದ ಚಲನೆ ಏನಾಯ್ತು? ನಿಧಾನವಾಯಿತು. ಇದಕ್ಕೆ ಏನ್ ಕಾರಣ ಅಂತಂದ್ರೆ ಈ ಅಲ್ಯೂಮಿನಿಯಂ ಮತ್ತು ತಾಮ್ರ ವಿದ್ಯುತ್ತಿನ ವಾಹಕಗಳು ಅನ್ನೋದು ನಮಗ ಗೊತ್ತದ. ಈ ಒಂದು ಅಲ್ಯೂಮಿನಿಯಂ ಕೊಳವೆ ಮೂಲಕ ಅಥವಾ ತಾಮ್ರದ ಕೊಳವೆಯ ಮೂಲಕ ಈ ಅಯಸ್ಕಾಂತ ಚಲಿಸಿದಾಗ ಅಲ್ಲಿ ಏನಾಗುತ್ತ ಅಂತಂದ್ರೆ ಕಾಂತಕ್ಷೇತ್ರದಲ್ಲಿ ಬದಲಾವಣೆ ಉಂಟಾಗ್ತದ. ಈ ಅಯಸ್ಕಾಂತದ ಸುತ್ತಲೂ ಕಾಂತಕ್ಷೇತ್ರ ಇರ್ತದ, ಕಾಂತೀಯ ಬಲರೇಖೆಗಳಿರ್ತಾವ, ಉತ್ತರದಿಂದ ದಕ್ಷಿಣ ಧ್ರುವದ ಕಡೆಗೆ ಚಾಚಿಕೊಂಡಿರ್ತಾವ ಈ ರೀತಿ.
ಈ ಕಾಂತೀಯ ಬಲರೇಖೆಗಳು ಅದೃಶ್ಯವಾಗಿರ್ತಾವ. ಓಕೆ, ಈ ಕಾಂತೀಯ ಬಲರೇಖೆಗಳು ವ್ಯಾಪಿಸಿರ್ತಕ್ಕಂಥ ಪ್ರದೇಶವನ್ನ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ, ರೈಟ್? ಈಗ ಈ ಮ್ಯಾಗ್ನೆಟ್ ಅನ್ನ ನಾವು ಕೊಳವೆಯಲ್ಲೇ ಹಾಕಿದಾಗ ಇದರ ಕಾಂತಕ್ಷೇತ್ರದಲ್ಲಿ ಏನಾಗ್ತದ? ಬದಲಾವಣೆ ಉಂಟಾಗ್ತದ. ಕೊಳವೆಯಲ್ಲಿ ಮ್ಯಾಗ್ನೆಟ್ ಚಲಿಸಿದಾಗ ಅದರ ಕಾಂತಕ್ಷೇತ್ರದಲ್ಲಿ ಬದಲಾವಣೆ ಉಂಟಾಗ್ತದ. ಸೊ ಬದಲಾಗುತ್ತಿರುವ ಕಾಂತಕ್ಷೇತ್ರದಿಂದ ಬದಲಾಗುತ್ತಿರುವ ಕಾಂತಕ್ಷೇತ್ರದಿಂದ ವಾಹಕದಲ್ಲಿ ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಸುಳಿಗಳು ಉಂಟಾಗ್ತವೆ. ಬದಲಾಗುತ್ತಿರುವ ಕಾಂತಕ್ಷೇತ್ರದಿಂದ ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಸುಳಿ, ನೀರಿನಲ್ಲಿ ಸುಳಿಗಳು ಹೆಂಗ ಉಂಟಾಗ್ತವ ಹಂಗ ಈ ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಸುಳಿಗಳು ಉಂಟಾಗ್ತವ. ಈ ಸುಳಿಗಳನ್ನ ನಾವೇನಂತೀವಿ? ವಿದ್ಯುತ್ ಪ್ರವಾಹದ ಸುಳಿಗಳನ್ನ ನಾವು ಎಡ್ಡಿ ಕರೆಂಟ್ ಅಂತ ಕರಿತೀವಿ. ಓಕೆ ಸ್ನೇಹಿತರೆ, ಬದಲಾಗುತ್ತಿರುವ ಕಾಂತಕ್ಷೇತ್ರದಿಂದ ವಾಹಕದಲ್ಲಿ ಉಂಟಾಗುವ ವಿದ್ಯುತ್ ಪ್ರವಾಹದ ಸುಳಿಗಳನ್ನ ನಾವು ಎಡ್ಡಿ ಕರೆಂಟ್ ಅಂತ ಕರಿತೀವಿ. ಓಕೆ, ಈಗ ಆ ಕಾಂತದ ಚಲನೆಯಲ್ಲಿ ನಿಧಾನ ಯಾಕಾತು ಅನ್ನೋದನ್ನ ನೋಡ್ರಿ. ಯಾವಾಗ ಈ ವಾಹಕದಲ್ಲಿ ಎಡ್ಡಿ ಕರೆಂಟ್ ಉಂಟಾಗ್ತದೋ ಎಡ್ಡಿ ಕರೆಂಟ್ ಉಂಟಾಗ್ತದೋ ಅಲ್ಲಿ ಏನಾಗ್ತತೆ, ಎಡ್ಡಿ ಕರೆಂಟ್ ಎಡ್ಡಿ ಕರೆಂಟ್ ನಲ್ಲಿ ಮತ್ತ ಕಾಂತಕ್ಷೇತ್ರ ಉಂಟಾಗ್ತದ. ಎಡ್ಡಿ ಕರೆಂಟ್ ಏನ್ ಮಾಡ್ತದ? ಕಾಂತಕ್ಷೇತ್ರವನ್ನ ಉಂಟು ಮಾಡ್ಕೊಳ್ತದ. ಈ ಕಾಂತಕ್ಷೇತ್ರ ಏನ್ ಮಾಡ್ತದ ಅಂತಂದ್ರೆ, ಕಾಂತಕ್ಷೇತ್ರ ಉಂಟಾಗ್ಲಿಕ್ಕೆ, ವಿದ್ಯುತ್ ಪ್ರವಾಹ ಉಂಟಾಗ್ಲಿಕ್ಕೆ ಕಾರಣವಾದಂತಹ ಮೂಲ ಕಾಂತದ ಚಲನೆಗೆ ಪ್ರತಿರೋಧವನ್ನ ಒಡ್ಡುತ್ತ, ಕಾಂತದ ಚಲನೆಗೆ ಪ್ರತಿರೋಧವನ್ನ ಒಡ್ಡುತ್ತ. ಇದರಿಂದಾಗಿ ಏನಾಗ್ತದ? ಕಾಂತದ ಚಲನೆ ನಿಧಾನ ಆಗ್ತದ ಈ ತಾಮ್ರ ಮತ್ತು ಅಲ್ಯೂಮಿನಿಯಂ ಕೊಳವೆಗಳಲ್ಲಿ. ಇದನ್ನ ಲೆನ್ಜ್ ನಿಯಮ ಅಂತನೂ ಕರಿತೀವಿ. Lenz, L E N Z, Lenz ನಿಯಮ, ಲೆಂಜನ ನಿಯಮ ಅಂತ ಕರಿತೀವಿ. ಈ ಲೆಂಜನ ನಿಯಮದ ಪರಿಣಾಮದಿಂದ ಏನು ವಾಹಕದಲ್ಲಿ ಕಾಂತದ ಚಲನೆ ಏನಾಗ್ತತೆ? ನಿಧಾನ ಆಗ್ತತೆ. ವಾಹಕದಲ್ಲಿ ಉಂಟಾಗ್ತಕ್ಕಂತಹ ಕಾಂತಕ್ಷೇತ್ರವು ಮೂಲ ಕಾಂತದ ಕಾಂತಕ್ಷೇತ್ರದ ವಿರುದ್ಧ ದಿಕ್ಕಿನಲ್ಲಿ ಬಲವನ್ನ ಪ್ರಯೋಗಿಸುವುದರಿಂದ ಅದರ ಚಲನೆ ನಿಧಾನ ಹೊಂತೈತೆ. ಗೊತ್ತಾಯ್ತಾ ಸ್ನೇಹಿತರೆ? ಓಕೆ. ಇನ್ನು ಈ ಎಡ್ಡಿ ಕರೆಂಟ್ ಅನ್ನ ನಾವು ಎಲ್ಲಿ ಅನ್ವಯಿಸ್ತೀವಿ ಅಂತಂದ್ರೆ, ಇದರ ಉಪಯೋಗವನ್ನ ನಾವು ಎಲ್ಲಿ ಮಾಡ್ಕೊಳ್ತೀವಿ ಅಂತಂದ್ರೆ, ಈ ಮ್ಯಾಗ್ನೆಟಿಕ್ ಬ್ರೇಕ್ ವಿಶೇಷವಾಗಿ ಟ್ರೈನ್ಗಳಲ್ಲಿ ಉಪಯೋಗಿಸ್ತಾರ. ಆಮೇಲೆ ಸೆಕೆಂಡರಿ ಬ್ರೇಕ್ ಅಂತ ಹೇಳಿ ಟ್ರಕ್ ಮತ್ತು ಕಾರ್ಗಳಲ್ಲಿಯೂ ಸಹಿತ ಈ ಮ್ಯಾಗ್ನೆಟಿಕ್ ಬ್ರೇಕ್ಗಳನ್ನ ಉಪಯೋಗಿಸ್ತಾರ. ಆಮೇಲೆ ವಿದ್ಯುತ್ ಮೀಟರ್ಗಳಲ್ಲಿ ಈ ಏನು ಎಡ್ಡಿ ಕರೆಂಟ್ ಅನ್ನ ಉಪಯೋಗಿಸ್ತಾರ. ಆಮೇಲೆ ಮ್ಯಾಗ್ನೆಟಿಕ್ ಓವೆನ್, ಇಂಡಕ್ಷನ್ ಕಾಯಿಲ್ಗಳಲ್ಲಿ ಈ ಒಂದು ಎಡ್ಡಿ ಕರೆಂಟ್ ಅನ್ನ ಉಪಯೋಗ ಮಾಡ್ಕೊಳ್ತಾರ. ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಈ ಎಡ್ಡಿ ಕರೆಂಟ್ ಅನ್ನ ಬಳಕೆ ಮಾಡ್ಕೊಳ್ತಾರ. ಕೇಳಿದ್ರಲ್ಲ ಸ್ನೇಹಿತರೆ? ಓಕೆ, ಎಲ್ಲರಿಗೂ ಧನ್ಯವಾದಗಳು.